Hello everyone, welcome back to our channel. ಎಷ್ಟೇ ಕೊಳೆ ಇರುವ ಕಂಬಳಿ ಆಗಲಿ ಅಥವಾ ಬ್ಲ್ಯಾಂಕೆಟ್ ಆಗಲಿ, ಇವುಗಳನ್ನು ನಿಮಿಷದಲ್ಲೇ ಕ್ಲೀನ್ ಮಾಡುವ ಸೂಪರ್ ಟಿಪ್ಸ್. ಉಜ್ಜುವುದು ಬೇಡ, ತಿಕ್ಕುವುದು ಬೇಡ, ಸಖತ್ತಾಗಿ ಹೊಸದರಂತೆ ಕಾಣಬೇಕು ಅಂದರೆ ನಾನು ತಿಳಿಸ್ಕೊಡ್ತಿರೋ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ವಾಷಿಂಗ್ ಮಿಷಿನಲ್ಲಾದರೂ ಒಗಿರಿ ಅಥವಾ ನೀವು ಹ್ಯಾಂಡ್ ವಾಶ್ ಆದರೂ ಮಾಡಿ, ಯಾವುದೇ ರೀತಿ ಮಾಡಿದರೂ ಕೂಡ ನಿಮ್ಮ ಬ್ಲ್ಯಾಂಕೆಟ್ ಹೊಸದ್ರಂತೆ ಕಾಣುತ್ತೆ. ಅದು ಹೇಗೆ ಕಾಣುತ್ತೆ, ಅದು ಹೇಗೆ ಕಾಣಬೇಕು ಅನ್ನೋದಾದರೆ ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ವಾಶ್ ಮಾಡಿದರೆ ಈ ಬೆಡ್ಶೀಟ್ಗಳೆಲ್ಲ ಹೊಸದರಂತೆ ಕಾಣುತ್ತೆ. ನಮ್ಮೆಲ್ಲರ ಮನೆಗಳಲ್ಲಿ ಬ್ಲ್ಯಾಂಕೆಟ್, ಬೆಡ್ಶೀಟ್, ಕಂಬಳಿ ಇವುಗಳು ಇದ್ದೇ ಇರುತ್ತೆ, ಅದು ಸರ್ವೇ ಸಾಮಾನ್ಯ. ಇವುಗಳನ್ನು ವಾಷಿಂಗ್ ಮಿಷಿನಲ್ಲಿ ಹಾಕಿದರೂ ಕೂಡ ಕ್ಲೀನ್ ಆಗಲ್ಲ, ಹಾಗೆಯೇ ಹ್ಯಾಂಡ್ ವಾಶ್ ಮಾಡಿದರೂ ಕೂಡ ಕ್ಲೀನ್ ಆಗಲ್ಲ ಅನ್ನೋರು ಈ ವಿಡಿಯೋ ನೋಡಲೇಬೇಕು. ಹ್ಯಾಂಡ್ ವಾಶ್ ಮಾಡೋಕ್ಕೆ ಹೋದರೆ ಕೈಯೆಲ್ಲ ನೋವು ಬಂದುಬಿಡುತ್ತೆ. ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಕೈ ತುಂಬಾ ನೋವು ಬರುತ್ತೆ. ಕೈ ನೋವು ಬರುತ್ತೆ ಅಂತ ಹೇಳಿ ವಾಷಿಂಗ್ ಮಿಷಿನಲ್ಲಿ ಹಾಕಿದರೆ ಕೊಳೆನೇ ಹೋಗೋದಿಲ್ಲ ಅನ್ನೋರೇ ಜಾಸ್ತಿ. ಈ ಕಂಬಳಿ ಬೆಡ್ಶೀಟ್ಗಳನ್ನು ಇನ್ನೂ ಜಾಸ್ತಿ ಉಜ್ಜಿ ಉಜ್ಜಿ ತಿಕ್ಕಿ ತೊಳೆಯೋದ್ರಿಂದ ಅದು ಡಲ್ ಆಗಿಬಿಡುತ್ತೆ, ಕಲರ್ ಕೂಡ ಸ್ವಲ್ಪ ಡಲ್ಲಾಗಿ ಕಾಣಿಸುತ್ತೆ. ಈ ಎಲ್ಲ ಸಮಸ್ಯೆಗೆ ಇವತ್ತು ಒಂದು ಸೂಪರ್ ಟಿಪ್ಸನ್ನು ತಿಳಿಸ್ತಾ ಇದ್ದೀನಿ ನೋಡಿ. ಅದಕ್ಕಾಗಿ ನಾನಿಲ್ಲಿ ಅರ್ಧ ಬಕೆಟಿನಷ್ಟು ನೀರನ್ನು ತೊಗೊಂಡಿದ್ದೀನಿ. ನಿಮ್ಮ ಬೆಸ್ಟ್ ಬೆಡ್ಶೀಟ್ ಎಷ್ಟು ಇದ್ದಾವೆ ಅಂತ ಹೇಳಿ ನೋಡಿಕೊಂಡು ನೀವು ನೀರಿನ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬಹುದು. ನೋಡಿ, ಅದಕ್ಕೆ ನಾನು ಒಂದು ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಹಾಗೆಯೇ ಒಂದು ಸ್ಪೂನಿನಷ್ಟು ಸೋಡಾ ಪುಡಿನ ಹಾಕ್ಕೊಂಡಿದ್ದೀನಿ. ಅಡುಗೆ ಸೋಡಾ ಇರುತ್ತಲ್ಲ, ಅದೇನೇ ಸೋಡಾ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ನಿಮ್ಮ ಮನೆಯಲ್ಲಿ ಯಾವ ಡಿಟರ್ಜೆಂಟ್ ಪೌಡರ್ನ ಯೂಸ್ ಮಾಡ್ತೀರಾ ನೋಡಿ, ಆ ಡಿಟರ್ಜೆಂಟ್ ಪೌಡರ್ನ ನೀವು ಒಂದು ಸ್ಪೂನಿನಷ್ಟು ಇಲ್ಲಿ ಹಾಕಬೇಕಾಗತ್ತೆ. ನಿಮ್ಮ ಮನೇಲಿ ಯಾವುದೇ ಡಿಟರ್ಜೆಂಟ್ ಪೌಡರ್ನ ಯೂಸ್ ಮಾಡಿದರೂ ಅದನ್ನು ನೀವಿಲ್ಲಿ ಹಾಕಿ. ನೋಡಿ, ಒಂದು ಸ್ಪೂನಿನಷ್ಟು ನಾನಿಲ್ಲಿ ಸೋಪಿನ ಪುಡಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೋಡಿ, ಇಲ್ಲಿ ನೀವು ಶಾಂಪೂನ ಹಾಕಬೇಕಾಗತ್ತೆ. ನೀವು ಶಾಂಪೂನಾದರೂ ಹಾಕಬಹುದು ಅಥವಾ ನೀವು ವಾಷಿಂಗ್ ಮಿಷಿನ್ಗೆ ಹಾಕುವಂತಹ ಲಿಕ್ವಿಡನ್ನಾದರೂ ಹಾಕಬಹುದು. ಬಟ್ ಒಳ್ಳೆಯ ಫ್ರೇಗ್ರೆನ್ಸ್ ಇರುವಂತಹ ಲಿಕ್ವಿಡ್ ಹಾಕಿದರೆ ನಿಮ್ಮ ಬೆಡ್ಶೀಟ್ಗಳು ಘಮ ಘಮ ಅಂತ ಇರುತ್ತೆ. ಹಾಗೆಯೇ ಯಾವುದೇ ಕಾರಣಕ್ಕೂ ಕೂಡ ಸೋಡಾ ಹಾಕೋದನ್ನು ಮರಿಬೇಡಿ, ಹಾಗೆ ಉಪ್ಪು ಹಾಕೋದನ್ನು ಕೂಡ ಮರೀಲಿಕ್ಕೆ ಹೋಗಲೇಬೇಡಿ. ಇದೆರಡೂ ಕೂಡ ಕ್ಲೀನಿಂಗಿಗೆ ತುಂಬಾ ಒಳ್ಳೆಯದು. ಕ್ಲೀನಿಂಗ್ ಮಾಡೋದ್ರಲ್ಲಿ ಸೋಡಾ ಮತ್ತು ಉಪ್ಪು ಎತ್ತಿದ ಕೈ ಅಂತಲೇ ಹೇಳಬಹುದು. ಇದರಿಂದ ಬ್ಯಾಕ್ಟೀರಿಯಾ ಎಲ್ಲ ಹೋಗುತ್ತೆ, ಹಾಗೆಯೇ ಕೊಳೆ ಎಲ್ಲ ಹೊರಟು ಹೋಗ್ಬಿಡುತ್ತೆ. ನೋಡಿ, ಇದಿಷ್ಟನ್ನು ನಾವು ಹಾಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಮತ್ತು ಸೋಡಾ ಹಾಗೆಯೇ ಶಾಂಪೂ ಹಾಗೆಯೇ ಡಿಟರ್ಜೆಂಟ್ ಪೌಡರ್ ಇದೆಲ್ಲವೂ ಕೂಡ ನೀಟಾಗಿ ಈಕ್ವಲಾಗಿ ಪೂರ್ತಿ ಮಿಕ್ಸ್ ಆಗಬೇಕು. ಇದಿಷ್ಟು ನೀಟಾಗಿ ಮಿಕ್ಸ್ ಆದ ನಂತರ ನಿಮ್ಮ ಮನೆಯಲ್ಲಿ ಇರುವಂತಹ ಕಂಬಳಿ ಹಾಗೆಯೇ ಬೆಡ್ಶೀಟು, ಚಾದರ ಯಾವುದಿದೆಯಲ್ಲ ಅದು ಎಲ್ಲವನ್ನೂ ಕೂಡ ನೀವು ಇದರಲ್ಲಿ ಒಳಗಡೆ ಹಾಕಬಹುದು. ನೋಡಿ, ಇದನ್ನು ಹಾಕಿಬಿಟ್ಟು ನೀವು ಒನ್ ಅವರ್ ಬಿಡಬೇಕಾಗತ್ತೆ. ಅಥವಾ ನಿಮಗೆ ಏನಾದರೂ ಟೈಮ್ ಜಾಸ್ತಿ ಇದೆ ಅನ್ನೋದಾದರೆ ನೀವು ಓವರ್ ನೈಟ್ ಬಿಟ್ಬಿಟ್ರೆ ತುಂಬಾ ಒಳ್ಳೆಯದು.
ನೋಡಿ, ಈ ರೀತಿ ನೀವು ರಾತ್ರಿನೇ ನೆನೆಸಿಟ್ಬಿಟ್ಟು ಬೆಳಗ್ಗೆ ನೀವು ಮಿಷಿನಿಗೆ ಹಾಕಿದರೆ ಸಖತ್ತಾಗಿ ಕ್ಲೀನಾಗಿ ಬಿಡುತ್ತೆ. ಇಲ್ಲ ನಮಗೆ ಟೈಮ್ ಇಲ್ಲ ಅನ್ನೋರು ಜಸ್ಟ್ ಒನ್ ಅವರ್ ನೆನೆಸಿದ್ರೂ ಸಾಕಾಗುತ್ತೆ. ನೋಡಿ, ಈ ರೀತಿ ಬೆಡ್ಶೀಟ್ಗಳನ್ನು ನೀವು ಇದರೊಳಗಡೆ ಹಾಕಿಬಿಟ್ಟು ಅವುಗಳನ್ನು ಒನ್ ಅವರ್ ನೆನೆಸ್ಬಿಟ್ಟು ನಂತರ ನೀವು ಬರೀ ನೆನೆಸೋದು ಸಾಕು, ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಏನು ಬೇಡ. ಇದಿಷ್ಟನ್ನು ನೆನೆಸ್ಬಿಟ್ರೆ ಸಾಕು, ತುಂಬಾ ಕೊಳೆ ಇದರಲ್ಲಿ ಬಿಟ್ಕೊಳ್ಳುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನೀವು ಜಾಸ್ತಿ ಉಜ್ಜೋದು, ತಿಕ್ಕೋದು ಇದೆಲ್ಲ ಮಾಡೋದೇ ಬೇಕಾಗಿಲ್ಲ. ನೀವು ವಾಷಿಂಗ್ ಮಿಷಿನ್ನಲ್ಲಾದರೂ ಒಗಿರಿ ಅಥವಾ ನೀವು ಹ್ಯಾಂಡ್ ವಾಶಲ್ಲಾದರೂ ಮಾಡಬಹುದು. ತುಂಬಾ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇನ್ನು ಈ ರೀತಿ ಕ್ಲೀನಿಂಗಿಗೆ ನೀವು ಅಡುಗೆ ಸೋಡಾ ಹಾಕೋದನ್ನು ಮರಿಲೇಬೇಡಿ. ಹಾಗೆಯೇ ಉಪ್ಪು ಕೂಡ ಹಾಕೋದನ್ನು ಮರಿಬೇಡಿ. ಇನ್ನು ಉಪ್ಪು ಹಾಕುವುದನ್ನು ಕೂಡ ಮರಿಬೇಡಿ. ನಾನಿಲ್ಲಿ ಪುಡಿ ಉಪ್ಪನ್ನು ಬಳಸಿದ್ದೀನಿ. ನಿಮ್ಮನೇಲಿ ಏನಾದರೂ ಕಲ್ಲುಪ್ಪು ಇದ್ದರೆ ಅದನ್ನೇ ನೀವು ಬಳಸಬಹುದು. ತುಂಬಾ ಚೆನ್ನಾಗಿ ಕೊಳೆಯೆಲ್ಲ ಹೋಗುತ್ತೆ. ಹಾಗೆಯೇ ಶಾಂಪೂ ಹಾಕೋದ್ರಿಂದ ಬಟ್ಟೆ ಎಲ್ಲ ಒಳ್ಳೆ ಶೈನಿಂಗ್ ಬರುತ್ತೆ, ಹಾಗೆಯೇ ಘಮ ಘಮ ಅಂತಿರುತ್ತೆ. ಸೊ ನೀವಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ನೀವು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಬೆಡ್ಶೀಟ್ಗಳನ್ನು ನೆನೆಸಿಟ್ಬಿಡಿ. ಅದನ್ನು ಒನ್ ಅವರ್ ಆದ ನಂತರ ನೋಡಿ, ಈಗ ನಾನು ಒನ್ ಅವರ್ ಬಿಟ್ಟು ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಒನ್ ಅವರ್ ಆದ ನಂತರ ನೋಡಿ, ಬೆಡ್ಶೀಟನ್ನು ತೆಗೆದುಬಿಟ್ಟು ಇನ್ನೊಂದು ಬಕೆಟಿಗೆ ನೀವು ಹಾಕಬೇಕಾಗುತ್ತೆ. ಅದನ್ನು ಚೆನ್ನಾಗಿ ಹಿಂಡ್ಕೊಂಡ್ಬಿಟ್ಟು ನೀವು ಇನ್ನೊಂದು ಬಕೆಟಿಗೆ ಹಾಕಿ ನಂತರ ನೋಡಿ, ಇದು ಕೊಳೆ ಎಲ್ಲ ಈಗ ಆಲ್ರೆಡಿ ಬಿಟ್ಕೊಂಡಿರುತ್ತೆ. ಇದನ್ನು ನೀವು ಹ್ಯಾಂಡ್ ವಾಶ್ ಆದರೂ ಮಾಡಬಹುದು ಅಥವಾ ಮಿಷನ್ ವಾಶ್ ಆದರೂ ಮಾಡಬಹುದು ನಂತರ. ಅಥವಾ ಇದು ಎದ್ದು ಕಳೆ ಎಲ್ಲ ಬಿಟ್ಕೊಂಡು ಬಿಟ್ಟಿದೆ ಅಂತ ಹೇಳಿ ಒಂದು ಎರಡು ಮೂರು ಬಕೆಟಿನಷ್ಟು ನೀವು ನೀರಲ್ಲಿ ಅದ್ದುಬಿಟ್ಟು ಎರಡು ಮೂರು ಸರಿ ಅದ್ದುಬಿಟ್ಟು ಹಾಗೇ ನೀವು ಒಣ ಹಾಕಬಹುದು. ತುಂಬಾ ನೀಟಾಗಿ ಕ್ಲೀನ್ ಆಗಿರುತ್ತೆ. ಹಾಗೆಯೇ ಬೆಡ್ಶೀಟ್ ನೆನೆಸುವಾಗ ಕಲರ್ ಹೋಗುವ ಬೆಡ್ಶೀಟನ್ನು ಸಪ್ರೇಟಾಗಿ ಇಡಿ. ನೀವೇ ನೋಡ್ಬೋದು ಇವಾಗ ಆ ನೆನೆಸಿಟ್ಟಿರುವಂತಹ ಬಕೆಟಲ್ಲಿ ಎಷ್ಟು ಕೊಳೆ ಬಿಟ್ಟಿದೆ ಅಂತ ಹೇಳಿ. ಇದಕ್ಕೆ ನೋಡಿ, ಮೇನ್ ಇಂಪಾರ್ಟೆಂಟು ನಾವು ಹಾಕ್ಕೊಂಡಿರುವಂತಹ ಮುಂಚೆ ಹಾಕ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ಸು ಅವೆಲ್ಲವನ್ನು ನೀವು ಫಸ್ಟು ನೀಟಾಗಿ ಹಾಕ್ಕೊಂಡ್ಬಿಟ್ಟು ನೀವು ಈ ರೀತಿ ಬೆಡ್ಶೀಟನ್ನು ನೆನೆಸಿಟ್ಬಿಟ್ರೆ ಅದರಲ್ಲಿರುವಂತಹ ಕೊಳೆ ಎಲ್ಲ ಬಿಟ್ಕೊಂಡು ಬಿಟ್ಟಿರುತ್ತೆ. ಹಾಗೆಯೇ ಎಲ್ಲವೂ ಕೂಡ ನೀಟಾಗಿ ಕ್ಲೀನ್ ಆಗಿರುತ್ತೆ. ನೋಡಿ, ಈಗ ನೀವು ನೋಡ್ತಿರ್ಬೋದು ಈ ಬಕೆಟಲ್ಲಿ ಎಷ್ಟು ಆಲ್ರೆಡಿ ಈಗ ಕೊಳೆ ಬಿಟ್ಕೊಂಡಿದೆ ಅಂತ ಹೇಳಿ. ಹೀಗೆ ನೀವು ಬೆಡ್ಶೀಟನ್ನು ಮತ್ತೆ ಚೆನ್ನಾಗಿರೋ ನೀರಲ್ಲಿ ಅದ್ಬಿಟ್ಟು ಮತ್ತೆ ಎರಡು ಸರಿ ನೀವು ಅದ್ದಿ ತೆಗೆದ್ರೆ ಸಾಕಾಗುತ್ತೆ. ಅಥವಾ ನೀವು ಒಂದು ಸರಿ ಸ್ಪಿನ್ ಮಾಡಿಬಿಡಲಿ ಅಂತ ಹೇಳಿ ಮಿಷನಿಗಾದರೂ ಹಾಕಬಹುದು, ಹ್ಯಾಂಡ್ ವಾಶ್ ಆದರೂ ಮಾಡಬಹುದು. ತುಂಬಾ ನೀಟಾಗಿ ಕ್ಲೀನ್ ಆಗಿದೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನ್ನೋದಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.